ಹಾ ಹೇಳ್ರಿ.
ಮಾವನ ಮಗಳ ನೀನು ಅದಿಯ ಬಾಳ ಸಣ್ಣ, ಮಾವನ ಮಗಳ ನೀನು ಅದಿಯ ಬಾಳ ಸಣ್ಣ, ಸೊನ್ನೆ ಮಾಡಿ ಮಂದಾಗ ನಿಂತು ಹೊಡಿಯ ಬ್ಯಾಡ ಕಣ್ಣ, ಸೊನ್ನೆ ಮಾಡಿ ಸಂದಾಗ ನಿಂತು ಹೊಡಿಯ ಬ್ಯಾಡ ಕಣ್ಣ. ಹಂಬಲೆಟ್ಟು ಕರೆಯುತ್ತೇನೆ ಆಗೋವ ಮ್ಯಾರ ಭೇಟೆ.
ಭಕ್ತಿದಿಂದ ಭಜಿಸುವ ಗುರುವಿನ ಪಾದ ಮೋಟೆ, ಭಕ್ತಿದಿಂದ ಭಜಿಸುವ ಗುರುವಿನ ಪಾದ ಮೋಟೆ, ಹಂಬಲೆಟ ಕರೆಯತನೆ ಆಗುವ ಮೆರೆ ಬೆಟ್ಟೆ, ಹಂಬಲೆಟ ಕರೆಯತನೆ ಆಗುವ ಮೆರೆ ಬೆಟ್ಟೆ.
ಏ ಹೇ ಏ ಭಕ್ತಿಯಿಂದ ಭಜಿಸುವೆನು ಗುರುವಿನ ಪಾದ ಮೊಟ್ಟೆ, ಭಕ್ತಿಯಿಂದ ಭಜಿಸುವೆನು ಗುರುವಿನ ಪಾದ ಮೊಟ್ಟೆ, ಹಂಬಲೆಟ್ಟು ಕರೆಯತ್ತೇನೆ ಆಗೋವ ಮ್ಯಾರ ಭೆಟ್ಟೆ, ಹಂಬಲೆಟ್ಟು ಕರೆಯತ್ತೇನೆ ಆಗೋ ನನ್ನಪ್ಪ ಬೆಟ್ಟೆ.
ಭಕ್ತಿದಿಂದ ಭಜಿಸುವ ಗುರುವಿನ ಪಾದ ಮೋಟೆ, ಭಕ್ತಿದಿಂದ ಭಜಿಸುವ ಗುರುವಿನ ಪಾದ ಮೋಟೆ, ಹಂಬಲೆಟ ಕರೆಯತನೆ ಆಗುವ ಮೆರ ಬೆಟ್ಟೆ, ಹಂಬಲೆಟ ಕರೆಯತನೆ ಆಗುವ ಮೆರ ಬೆಟ್ಟೆ.
ಏ ಹೇ ಏ ಹಾಲ ಮತದ ಕೀರ್ತಿ ಬೆಳಸಿ ಹಾಡತೇನೆ ಘಟ್ಟೆ, ಕಂಠ ಕೊಟ್ಟು ಕಾಪಾಡು ನನ್ನಪ್ಪ ಸಿನಮನ ಕೋಟೆ. ಏ ಹಾಲ ಮತದ ಕೀರ್ತಿ ಬೆಳಸಿ ಹಾಡತೇನೆ ಘಟ್ಟೆ, ಕಂಠ ಕೊಟ್ಟು ಕಾಪಾಡು ನನ್ನಪ್ಪ ನಿನಗೆ ನಮನ ಕೋಟೆ. ಏ ಭೇದ ಬೆಳೆಸಿ ಹಾಡವರಿಗೆ ಹೊಗೆಯ ಕಾಲ ಕಟ್ಟೆ,
ಭೇದ ಬಳಸಿ ಹಾಡವರಿಗೆ ಹೊಗೆಯ ಕಾಲ ಕಟ್ಟೆ,
ಭೇದ ಬೆಳೆಸಿ ಹಾಡವರಿಗೆ ಹೊಗೆಯ ಕಾಲ ಕಟ್ಟೆ, ಅಂತರಂಗ ಆತ್ಮದೊಳು ಸದಾ ಉಳದ ಬಿಟ್ಟೆ, ಅಂತರಂಗ ಆತ್ಮದೊಳು ಸದಾ ಉಳದ ಬಿಟ್ಟೆ.
ಭಕ್ತಿದಿಂದ ಭಜಸುವರ ಗುರುವಿನ ಪಾದ ಮುಟ್ಟೆ, ಭಕ್ತಿದಿಂದ ಭಜಸುವರ ಗುರುವಿನ ಪಾದ ಮುಟ್ಟೆ, ಹಂಬಲಟ ಕರೆಯತನೆ ಆಗುವ ಮೆರೆ ಬೆಟ್ಟೆ, ಹಂಬಲಟ ಕರೆಯತನೆ ಆಗುವ ಮೆರೆ ಬೆಟ್ಟೆ.
ಏ ಭಕ್ತಿ ಮಾಡಿ ಅಮ್ಮೊಗಸಿದ್ದ ಧರೆಗೆ ಪಾದ ಎಟ್ಟೆ, ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ ಕುಂತ ಜಗ ಝಟ್ಟೆ. ಏ ಭಕ್ತಿ ಮಾಡಿ ಅಮ್ಮೊಗಸಿದ್ದ ಧರೆಗೆ ಪಾದ ಎಟ್ಟೆ, ಮೊಮ್ಮೆಟ್ಟಿ ಗುಡ್ಡದ ಮ್ಯಾಲ ಕುಂತ ಜಗ ಝಟ್ಟೆ. ಏನೊಂದ ಬಂದ ಭಕ್ತಾರ ಕಣ್ಣೀರ ರಸ ಬೆಟ್ಟೆ,
ಬಂದ ಬಂದ ಭಕ್ತರ ಕಣ್ಣೀರೊಲದ ಬೆಟ್ಟೆ,
ಬಂದ ಬಂದ ಭಕ್ತಾರ ಕಣ್ಣೀರ ರಸ ಬೆಟ್ಟೆ, ಹರಕಿ ಹೊತ್ತ ತಕ್ಕತಯ ಗುಣದ ಎರರ ಕಟ್ಟೆ, ಹರಕಿ ಹೊತ್ತ ತಕ್ಕ ತಕ್ಕ ಇವ್ರದ ಎರರ ಕಟ್ಟೆ.
ಭಕ್ತಿದಿಂದ ಭಜಸುವರ ಗುರುವಿನ ಪಾದ ಮುಟ್ಟೆ, ಭಕ್ತಿದಿಂದ ಭಜಸುವರ ಗುರುವಿನ ಪಾದ ಮುಟ್ಟೆ, ಹಂಬಲಟ ಕರೆಯತನೆ ಆಗುವ ಮೆರ ಬೆಟ್ಟೆ, ಹಂಬಲಟ ಕರೆಯತನೆ ಆಗುವ ಮೆರ ಬೆಟ್ಟೆ.
ಏ ಮಾದೇವನ ಅವತಾರ ಮಾಧುಲಿಂಗ ಬಂದು ದರೆಗೆ ಹೊಟ್ಟೆ, ಮಂಗರಾಯ ಮಲ್ಕರಿಸಿದ್ದ ನಿನ್ನ ಗತನ ಕಟ್ಟೆ. ಏ ಮಾದೇವನ ಅವತಾರ ಮಾಧುಲಿಂಗ ಬಂದು ದರಿಗೆ ಹೊಟ್ಟೆ, ಮಂಗರಾಯ ಮಲ್ಕರಿಸಿದ್ದ ನಿನ್ನ ಗತನ ಕಟ್ಟೆ. ಏ ನಾಡಗೌಡನ ಮಕ್ಕಳಾಗಿ ಮೈಸೂರ ಕಿಲ್ಲರ ಕಟ್ಟೆ,
ನಾಡಗೌಡರ ಮಕ್ಕಳಾಗಿ ಬಜರ ಕೆಲ್ಲರ ಕಟ್ಟೆ,
ಏ ನಾಡಗೌಡನ ಮಕ್ಕಳಾಗಿ ಮೈಸೂರ ಕಿಲ್ಲರ ಕಟ್ಟೆ, ಮಕ್ಕಳಿಗಾಗಿ ಪದ್ಮಾವತಿ ಮಾಡತ್ತಿದ್ದಳ ರೊಟ್ಟಿ, ಮಕ್ಕಳಿಗಾಗಿ ಪದ್ಮಾವತಿ ಬಡಿಯತ್ತಿದ್ದಳ ರೊಟ್ಟಿ.
ಭಕ್ತಿದಿಂದ ಭಗವಂತ ಗುರುವಿನ ಪಾದ ಮುಟ್ಟೆ, ಭಕ್ತಿದಿಂದ ಬಲಸುವರ ಗುರುವಿನ ಪಾದ ಮುಟ್ಟೆ.
ಏ
ಅಂಬಲಟ ಕರಿಯತನೆ ಆಗವ ಮೆರೆ ಬೆಟೆ, ಅಂಬಲಟ ಕರಿಯತನೆ ಆಗವ ಮೆರೆ ಬೆಟೆ.
ಏ ಅಣ್ಣ ತಮ್ಮರೊಳಗ ಒಂದಿನ ಸಣ್ಣ ಜಗಳ ಹೊಟ್ಟೆ, ಶೆಟ್ಟಿಗೇರಿ ಹೌದರ ಸಿದ್ಧ ಮರಣನ ಬೆನ್ನಿಗೆ ಹೆಟ್ಟೆ. ಏ ಅಣ್ಣ ತಮ್ಮರೊಳಗ ಒಂದಿನ ಸಣ್ಣ ಜಗಳ ಹೊಟ್ಟೆ, ಸಿಟ್ಟಿಗೇರಿ ಔದುಲ ಸಿದ್ಧ ಮರಣನ ಬೆನ್ನಿಗೆ ಹೆಟ್ಟೆ. ಏ ಮನೆಯ ಬಿಟ್ಟು ಕಳುವತಾರ ಮನಸ್ಸ ಮಾಡಿ ಗಟ್ಟೆ,
ಬೆಟ್ಟ ಕಳದ ತಾರ ಮಳ ಮಾಡಿ ಕೊಟ್ಟೆ.
ಮನೆಯ ಬಿಟ್ಟು ಕಳುವತಾರ ಮನಸ್ಸ ಮಾಡಿ ಗಟ್ಟೆ. ಎಂದೆಂದೋ ನಿನ್ನ ಮುಖ ಆಗಬಾರದು ಬೆಟ್ಟೆ, ಎಂದೆಂದೋ ನಿನ್ನ ಮುಖ ಆಗಬಾರದು ಬೆಟ್ಟೆ.
ಭಕ್ತದಂತ ಬಲಸುವರ ಗುರುವಿನ ಪಾದ ಮುಟ್ಟೆ, ಭಕ್ತದಂತ ಬಲಸುವರ ಗುರುವಿನ ಪಾದ ಮುಟ್ಟೆ. ಅಂಬಲಟ ಕರಿಯತನೆ ಆಗವ ಮೆರ ಬೆಟೆ, ಅಂಬಲಟ ಕರಿಯತನೆ ಆಗವ ಮೆರ ಬೆಟೆ.
ಏ ಪ್ರಸಾದ ಗಂಟ ತಗೊಂಡು ಮಾದಣ್ಣ ಹೋದ ಹೊಳಿಯ ದಾಟಿ, ವರ್ಷಕ್ಕೊಮ್ಮೆ ಬರುವುದು ಹೆಂಗ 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 ಹೆಂಗ.
ಹಲೋ, ಹೆಂಗ್ರಿ ಬಾ ಮೈಕ್ ನಮ್ ಕಾಕ.
ಈ ಮೈಕ್ ಹಿಂಗೆ ಹಿಡಿದು ಬಿಟ್ಟು
ಮೈಕ್ ಚಲೋ.
ಹಲೋ
ಹಾಲು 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 ಹಾಲು.
ಅದಕ್ಕೆ ಜಟ್ಟು ಅಣ್ಣ,
ಹೇಳ್ರಿ ವಾ ಗೌಡ್ತಿ,
ಈ ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೂ ಕೂಡ, ಜಟಾ ಮಠದವರಿಗೆ ಕೂಡ, ತಾಯಿ ಬಳಗಕ್ಕೂ ಕೂಡ, ತಂದೆ ಬಳಗಕ್ಕೂ ಕೂಡ, ಅಕ್ಕ ತಂಗಿಯರ ಬಳಗಕ್ಕೂ ಕೂಡ,
ಏನ್ ಮಾಡ್ಬೇಕ್ರಿ ವಾ? ಹೌದು ಹೌದು, ಏನ್ ಮಾಡ್ಬೇಕ್ರಿ ವಾ?
ವೀರ ಧೀರ ಸೂರ ಸಂಗೊಳ್ಳಿ ರಾಯಣ್ಣನ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದರ ಬಳಗಕ್ಕೂ ಕೂಡ ಇಂಗಳಗಿ ಜ್ಯೋತಿ ಮ್ಯಾಯನ ಪರವಾಗಿ ಪ್ರಪ್ರಥಮಿಗ ಪ್ರಥಮ ಬಾರಿಗೆ ಬಂದು ಮೊದಲನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ,
ಹೌದು ಹೌದ್ರಿ ಬಾ, ಹೌದು. ಹಡ್ಯಾ ಬಂದು ಹೌದು, ಹೇಳುತ್ತಾ ಹೇಳುತ್ತಾ ಹೇಳ್ರಿ ವಾ.
ಅದಕ್ಕೆ ಜಟ್ಟು ಅಣ್ಣ ಎಲ್ಲಾ ಕಡೆ ಕಾರ್ಯಕ್ರಮ ಮಾಡ್ಕೋತ ಬರುವುದರಿಂದಾಗಿ ಈಗ ಒಂದು ಸ್ವಲ್ಪ ದಿನ ಕಾರ್ಯಕ್ರಮ ಢಲ್ ಅದಾವು.
ಹೌದ್ರವಾ, ಅದವ್ರೀಗ ಶ್ರಾವಣ ತಿಂಗಳ ಕಮ್ಮಲ ಸುಗ್ಗಿದಿರದ.
ಅವು ರಮಾಶಿ ಮಗನ ಸೋನ್ಯಾ.
ಹೌದು, ಹೌದು.
ಅದಕ್ಕ ಈಗ ಕಾರ್ಯಕ್ರಮ ಎಲ್ಲಿ ಕುಡಿದು ನಡೆದಪ್ಪ ಅಂತ ಕೇಳಿದ್ರ ಮುಗುಳುಕೋಡ ಗ್ರಾಮಪ್ಪ ಅಂತ ಕೇಳಿದ್ರ.
ಹೌದ್ ಹೌದು, ಮುಧೋಳ ತಾಲೂಕು ಮುಗಳಕೋಟ ಗ್ರಾಮ.
ಮುಗುಳುಕೋಡ ಗ್ರಾಮಪ್ಪ ಅಂತ ಕೇಳಿದ್ರ ಇಲ್ಲಿ ಸಿದ್ಧರು ಹುಟ್ಟಿರ್ತಕ್ಕಂತ ಜಾಗ ಅದ, ಸತ್ಪುರುಷರು ಹುಟ್ಟಿರ್ತಕ್ಕಂತ ಜಾಗ ಅದ, ನನ್ನಪ್ಪ ಮಾಳಿಂಗರಾಯ ನೆನೆಸಿರ್ತಕ್ಕಂತ ಜಾಗ ಅದ, ಪುಣ್ಯ ಜಾಗ, ಪಾವನ ಕ್ಷೇತ್ರ ಅದಿದು.
ಹೌದಾ? ಹೌದ್ರವ್ವ. ಹೌದ್ ಹೌದ್ರವ್ವ.
ಮೊದಲನೇ ಮುಗುಳುಕೋಡ ಯಾವ್ದಪ್ಪ ಅಂತ ಕೇಳಿದ್ರ ಮುತ್ಯಾನ ಮುಗುಳುಕೋಡ.
ಯಾವಾದ್ರವ್ವ? ಹೋಗೋಣ ನಡಿ, ಇನ್ನೊಮ್ಮೆ ಹಾಡ್ತೀನಿ.
ಎರಡನೇ ಮುಗುಳುಕೋಡಪ್ಪ ಅಂತ ಕೇಳಿದ್ರ ಮಾಳಿಂಗರಾಯ ನೆಲೆಸಿರ್ತಕ್ಕಂತ ಗ್ರಾಮ ಅಂದ್ರ ತಪ್ಪಾಗ್ಲಕ್ಕಿಲ್ಲ.
ಇದು ಹೌದ್ರವ್ವ, ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ,
ಯಾಕ್ರವ್ವ?
ನಮ್ಮ ಮ್ಯಾಲಿನೊಳಗ
ಹಾ, ನಮ್ಮ ಮೇಲಿನ ಒಳಗ
ನಾವು ಇಬ್ಬರು ಮಾತಾಡ್ತೇವಿ.
ಹೌದು. ಯಾಕ ನೀವು ಇಬ್ಬರು ಮಾತಾಡ್ತೀರಿ? ನಮಗ ಸಂಶಯ ಬರ್ತದ ಗೌಡ್ತಿ.
ನಮ್ಮ ಯಾಕೋ
ಹಾ, ನನಗೀಗ ಏನು ತಾಳ್ಕೊಳ್ಳೋ ಶಕ್ತಿ ಇಲ್ಲ, ನಾಯಿ ಕಟ್ಟದಂಗೆ ಮಲಕ ಒಂದು ತಿಂಗಳಾಯ್ತು.
ಹಿಂಗಂದಿ. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಮಾತುಗಳನ್ನ ಬಹಳ ಆಗಬಾರ್ದು ಅಂತೇಳಿ ಸರ್ ಅಲ್ಲಿ ಫಸ್ಟ್ನೇ ಸಲ ಬಂದಾಗ ಕಮಿಟಿಯವರು ಹೇಳ್ಯಾರ.
ಕರಾರ ಮಾಡ್ಯಾರ, ಬಡಗಿ ತಗೊಂಡಾರ.
ಏ ಮಗನ, ಅವರಿಗೆ ಬಡಿಗೆ ತಗೋತ ನೀನೇ ಕಲಿಸ್ಬೇಡ
ಹಾ, ನಾ ಹತ್ತವನೇ ಚಗಳ ಹೋಗ್ಯವನೇ.
ಹಿಂಗಂದಿ.
ಹೌದ್
ಅದಕ್ಕೆ ಬಂಧಗಳೇನ ಸಂವಾದವನ್ನ ಇಟ್ಟಾರ. ಸರಜೋಡಿ ಕಲಾವಿದರಾದಂತವ್ರು ಹಿಡ್ಕೊಂಡಾರ, ನಮ್ಮ ಸರ್ ಅವರಾದಂತವ್ರು ಹಿಡ್ಕೊಂಡಾರ.
ಹೌದ್ ಹೌದ್ರವ.
ಆಚೆ ಕಡೆ ಯಾರಪ್ಪ ಅಂತ ಕೇಳಿದ್ರ ತಂಗಿ ಬಂದಾಳ.
ಹೌದು
ಯಾಕಪ್ಪ ಅಂತ ಕೇಳಿದ್ರ ನಾಡು ನಾಡು ತಿರುಗಾಡಿ ಹಾಡಿ ಜೈಬೇರಿ ಹೊಡೆದಿರ್ತಕ್ಕಂತ ಮ್ಯಾಳ ಅದ.
ಹೌದು, ಮೇಳದ ನಮ್ಮ ಗಾಡಿಗೆ ಕೂತು ಬಂದಾರಿ ಇವ ವಿಜ್ಞಾನಗಳ ಕಂಡು ಹಿಡಿದ ಗಾಡಿಗೆ.
ಏ ಅದ್ಯಾಕೋ ನನ್ ಅದಕ್ಕ ಹೆಂಗಂದಿ.
ಹಾ ಹಾ, ನಾ ಈ ಕಡೆ ಮಾತಾಡ್ತೀನಿ ಹಂಗೆ ತಂಗಿ ಕಡೆ. ಹಾ
ಅದಕ್ಕೆ ಇಂಗಳಿಗೆ ಜ್ಯೋತಿ ಮ್ಯಾಲಿನ ಪರವಾಗಿ ಸರಜೋಡಿ ಹಾಡ್ಲಕ್ಕ ಬಂದಿರತಕ್ಕಂತ ಆ ಕರ್ಜಿಗೆ ಬೋರಮ್ಮನ ಮ್ಯಾಲಿನ ಕರ್ಜಿಗೆ ಬೋರಮ್ಮಗೂ ಕೂಡ ಬೋರಮ್ಮನ ಮ್ಯಾಲಿನೊಳಗಿದ್ದಿರ್ತಕ್ಕಂತ ಎಲ್ಲ ನನ್ನ ಅಣ್ಣತಮ್ಮರ ಬಳಗಕ್ಕೂ ಕೂಡ ಇಂಗಳಿಗೆ ಜ್ಯೋತಿ ಮ್ಯಾಲಿನ ಸಲುವಾಗಿ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ಹೇಳುತ್ತಾ,
ಹೌದು ಹೌದ್ರವ, ಹೌದು ಹೌದು, ಹೇಳುತ್ತಾ ಹೇಳುತ್ತಾ ಹೇಳ್ರವ.
ಅದಕ್ಕೆ ಬೀರು ಅಣ್ಣ, ಇಂಥ ಕೆಟ್ಟ ಕಲಿಯುಗದೊಳಗ
ಹೌದ್
ಹೆಣ್ಣು ಮಕ್ಕಳು ಮನೆ ಬಿಟ್ಟು ಹೊರಗೆ ಬರ್ಲಾರಂತ ಟೈಮ್ ಇದ್ರು ಕೂಡ ಈ ನನ್ನಪ್ಪ ಮಾಳಿಂಗರಾಯನ ಜಾತ್ರೆ ಮಾಡೋ ನಿಮಿತ್ತವಾಗಿ, ನನ್ನಪ್ಪ ಮಾಳಿಂಗರಾಯನ ಪಲ್ಲಕ್ಕಿ ಉತ್ಸವ ನೋಡೋದಕ್ಕೋಸ್ಕರವಾಗಿ ಬೇಲೂರಿಗೆ ಕೊಟ್ಟಿರ್ತಕ್ಕಂತ ಹೆಣ್ಣು ಮಕ್ಕಳು ಬಂದಾರ.
ಹೌದ್ರವ, ಹೌದು ಹೌದು
ಈ ಊರೊಳಗಿರ್ತಕ್ಕಂತ ನನ್ನ ತಾಯಂದಿರು ಬಂದಾರ,
ಹೌದ್ ಹೌದ್ರವ. ಗಂಡನ ಮನೆದಿಂದ ಅವ್ರ ಮನೆಗೆ ಬಂದಾರ
ತವ್ರ ಮನೆಗೂ ಬಂದಾರ. ಇಲ್ಲಿ ಇರ್ತಕ್ಕಂತ ನಮ್ಮ ಅವ್ವನ ಬಳಗದವರು ಅದಾರ, ನಮ್ಮ ಅಪ್ಪನ ಬಳಗನೂ ಅದ, ನಮ್ಮ ಅವ್ವನ ಬಳಗನೂ ಅದ.
ಅದಾರ್ರಿ.
ಅವರೆಲ್ಲ ಕಮಿಟಿಯವ್ರ ಅರ್ಧ ತಾಯಿಗೆ ಅರ್ಧ ತಂದೆಗೆ ತಕ್ಷಣ ಚೇರ್ಗಳು ಬ್ಯಾರೆ ಹಾಕ್ಯಾರ.
ಹೌದ್ ಹೌದು, ಕುರ್ಚಿ ಬೇರೆ ಬೇರೆ ಹಾಕ್ಯಾರಿ. ಈ ಊರ್ ಪದ್ಧತಿ ಹೆಂಗದ ನೋಡ್ರಿ ಗೌಡ್ತಾರ.
ಹೆಂಗದು
ನಮ್ಮ ಅಪ್ಪನ ಬಳಗ ಮುಂದದ, ಅವನ ಬಳಗ ಹಿಂದದ. ಸಿದ್ದರಾಮಯ್ಯನ ಪದ್ಧತಿ ಹೆಂಗದ, ಅವನ ಬಳಗ ಮ್ಯಾಲ ಕುಂದ್ರಿಸಿ ಬಿಟ್ಟಾನ. ಏ
ಹಿಂಗಂದಿ. ಅದಕ್ಕೆ ನಮ್ಮ ಅವ್ವಗಳು ಕೂತಾರ ಕರೆ, ನಮ್ಮ ಅವ್ವಗಳಿಗೆ ಹೆಣ್ಣು ಮಕ್ಕಳಿಗೆ ಒಂದ್ ಸ್ವಲ್ಪ ಅಂಜು ಸ್ವಭಾವ ಇರ್ತದ.
ಹೌದ್,
ನಮ್ಮ ಅವ್ವಗಳು ನೋಡಿ ಹೆಂಗ ಕೂತಾರ ಅಲ್ಲಿ ಮನೆ ಮುಂದ,
ಹೆಂಗ್ರವ ಆಚೆ ಕಡೆ ಸಂಜಾಗ ಅವ್ರು ಕೇಳೋದೇ ಆಗ್ಯಾರ ಕಡೆ.
ಹೆಂಗ ಕೂತಾರಪ್ಪ ಅಂತ ಕೇಳಿದ್ರ ಗುಡ್ಡಾಪುರದ ನಮ್ಮ ಗತ್ರಿಗೆ.
ಬಾಗಮ್ಮ ಚಿಂಚಲಿ ಮಾಮಾರಿ ಕೇರಿ ಪದ್ಮಾವತಿ ಕುತ್ತಂಗಾಗ್ಯದ ನಮ್ಮ ಅವ್ವಾಗಳು.
ಹೌದ್ ಹೌದ್ರವ, ನೀವು ಒಳಗ ಅಲ್ಲಿ ಹೊರಗೆ ಅಂಜುದು, ಒಳಗ ಒಳಗ ಹೋಗಿಂದ ನಮಗ್ ಬೆಲ್ಲ ಹುಡುಗಲೇ ಕಟ್ಟಿದ್ದು.
ಏ ಹಿಂಗಂದಿ ಹೊರಗ ಅಂಜುದು ಒಳಗ ಹೋಗಿ ಬೆಲ್ಲುಡಿಗೆಲೆ ಕಟ್ಟಿತಾರಂತಿ.
ಇಂಥ ಪದ್ಧತಿನ ಅದಾವು. ಹಾ ಕೇಳ್ರಿ, ಸುಳ್ಳು ಹೇಳಿದ್ರೆ ಆಣಿ ಮಾಡಿಸಿ ಕೇಳಿ ಮಾಳಿಗ್ರೆಂದು ಹೊಡೆದಾರ ನನಗೆ ಹೇಳ್ತಿ, ಏನ್ ಮಾಡ್ತಿ ಕೊಡ್ತಿ ಸುಮ್ಮ ಆಡು ಇನ್ನಾಗ ಹೇಳ್ತೀರಿ.
ಏ ಮಗನ ನೀ ಏನಾರ ಮಾಡಿರ್ಬೇಕ, ಅದಕ್ಕೆ ನಮ್ಮ ಮೊಯ್ನಿ ಹೊಡೆದಾಳೆ ನಿನಗ.
ಏ ಕುರ್ಸಾಲೆ.
ಹಾ
ಅದಕ್ಕ ಎಷ್ಟು ಚಂದ ಕೂತಾರಪ್ಪ ಅಂತ ಕೇಳ್ರ, ತಲೆ ತುಂಬಾ ಶರಗವನ್ನು ಹೊಚ್ಕೊಂಡು, ಹಣಿ ಮ್ಯಾಲ ಕುಂಕುಮ ಇಟ್ಟುಕೊಂಡು, ಮೂಗನ್ಯಾಗ ಮೂಗನತ್ತ ಹಾಕೊಂಡು, ಕೈ ತುಂಬಾ ಹಸಿರು ಬಳಿ ಉಟ್ಟುಕೊಂಡು ನಮ್ಮ ಮೌದ್ಯರು ಎಷ್ಟು ಲಕ್ಷಣವಾಗಿ ಕೂತಾರ ನೋಡು.
ಹ್ಯಾಂಗ್ರೇವಾ? ಹೌದ್ ಹೌದ್ರೇವಾ, ಬಾಳ ಹ್ಯಾಂಗ್ರೇವಾ?
ಅದಕ್ಕ ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಫಸ್ಟ್ನೇ ಸಂದಿಗೆ ಬಂದು ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೂ ವಜ್ಜಾಗೋದು ಬೇಡ.
ಇರ್ಲಿ. ಏನೋ ಹುಡುಗಿ ದೂರಿಂದ ಬಂದಿತ್ತ ಏನ್ ಹೇಳ್ತ ಕಲ್ಲಕ್ ಮಲ್ಲಕ್ ನಂಗೆ ಅನ್ಸ್ಕೋಬೇಡ್ರಿ. ಇಬ್ರು ಅಕ್ಕ ತಂಗಿ ಹಾಡದ್ರ ಮತ್ತ ನಾಳೆಗೆ ಬಂಡ್ರ ಬರ್ಬೇಕು, ಹಂಗ ಹಾಡಬೇಕು.
ಹಿಂಗಂದಿ ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ ಮೊದಲನೇ ಸಂದಿಗೆ ಬಂದು ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೂ ವಜ್ಜಾಗೋದು ಬೇಡ.
ಹೌದು
ಮುಂದಿನ ಸಂದಿಗೆ ನಮ್ಮ ತಾಯಂದರ ಬಳಗದ ಮ್ಯಾಲ ಬಹಳ ಚಂದ ಹಾಡೋದಾದ ನಮ್ಮ.
ಹೌದ್ರವಾ,
ಯಾಕಂತ ಕೇಳಿದ್ರೆ ಹೆಣ್ಣಿನ ಜನ್ಮ ಈ ಭೂಮಿಗೆ ಬಂದ ಮ್ಯಾಲ ಕಷ್ಟ ನಷ್ಟಗಳ ಕಷ್ಟ ದುಃಖ ಅನಂತ ಸಮಪಾಲವಾಗಿ ಬಹಳ ಚಂದ ತೂಗಿಸ್ಕೊಂಡು ಹೋಗುವಂತ ಕೆಪಾಸಿಟಿ ಯಾರಿಗಿರ್ತದಪ್ಪ ಅಂತ ಕೇಳಿದ್ರೆ ಹೆಣ್ಣಿನ ಬಳಗಕ್ಕಿರ್ತದ.
ಹೌದ್
ಹೌದು ಹೌದು,
ಹೌದ್ ಹೌದು
ಯಾಕಪ್ಪ ಅಂತ ಕೇಳಿದ್ರೆ ಅಪ್ಪಗಳು ಒಂದು ಹೊಡೆದ್ರು ಕೂಡ ದಕ್ಕಿಸ್ಕೊಳ್ಳುವಂಥದ್ದು ಹೆಣ್ಣಿನ ಬಳಗಕ್ಕಿರ್ತದ.
ಹೌದು. ಅಪ್ಪಗಳು ಹೊಡೆದ್ರ ತಕ್ಕ ತಗೋತಾರ, ನೀವು ಅವ್ವಗಳು ಹೊಡೆದ್ರ ನಾವು ಗಟ್ಟರದ ಮಕ್ಕೊಂದ್ ಮನೆಗೆ ಬರ್ತೀವಿ.
ಏ ಅದನ್ನ ಮುಂದಿನ ಸಂಧಿಗೆ ಹೇಳೋಣ ಮಗನ.
ಹಾ ಇರ್ಲಿ.
ಅದಕ್ಕ ಇರ್ಲಿ, ಮುಂದಿನ ಸಂಧಿಗೆ ಬಂದು ಹೆಂಗ ನಮ್ಮ ಅಪ್ಪ ಹೋಗಿ ಗಟ್ರ ದಂಡಿಗೆ ಮನ್ಕೋತಾನ, ನಮ್ಮವ್ವ ಹೋಗಿ ಹೆಂಗ ಎಬ್ಬಿಸ್ಕೊಂಡು ಬರ್ತಾಳ
ಹೇಗೆ ಬರ್ತಾರ?
ಹೌದ್ ಹೌದ.
ಅನಂತದ ಹೇಳೋನಿ. ಈಗ ಹೆಂಗ ಕೇಳ ಚಾಲ ದಾಟಿ
ಹಾ ಹೇಳ್ರಿವಾ,
ಹೆಂಗ್ರವ?
ಹೆಂಗ?
ಹಾ ಹೇಳ್ರಿ.
ಮಾವನ ಮಗಳ ನೀನು ಅದಿಯ ಬಾಳ ಸಣ್ಣ, ಮಾವನ ಮಗಳ ನೀನು ಅದಿಯ ಬಾಳ ಸಣ್ಣ, ಸೊನ್ನೆ ಮಾಡಿ ಮಂದಾಗ ನಿಂತು ಹೊಡಿಯ ಬ್ಯಾಡ ಕಣ್ಣ, ಸೊನ್ನೆ ಮಾಡಿ ಸಂದಾಗ ನಿಂತು ಹೊಡಿಯ ಬ್ಯಾಡ ಕಣ್ಣ. ಭಕ್ತಿಯಿಂದ
ಗುರುವಿನ ಪಾದ ಗೊತ್ತೆ, ಹತ್ತಿರದಿಂದ ಭಜಿಸುವ ಗುರುವಿನ ಪಾದ ಗೊತ್ತೆ, ಹಂಬಲಟ ಕರೆಯತನೆ ಆಗೋ ಮೇರೆ ಬೆಟ್ಟೆ, ಹಂಬಲಟ ಕರೆಯತನೆ ಆಗೋ ಮೇರೆ ಬೆಟ್ಟೆ.
ಏ ಪ್ರಸಾದ ಗಂಟ ತಗೊಂಡು ಮಾದಣ್ಣ ಹೋದ ಹೊಳೆಯ ದಾಟಿ, ವರ್ಷಕ್ಕೊಮ್ಮೆ ಚಟ್ಟಿ ಜಾತ್ರೆಗೆ ತಂದೆ ಮಕ್ಕಳ ಬೆಟ್ಟೆ. ಏ ಪ್ರಸಾದ ಗಂಟ ತಗೊಂಡು ಮಾದಣ್ಣ ಹೋದ ಹೊಳೆಯ ದಾಟಿ, ವರ್ಷಕ್ಕೊಮ್ಮೆ ಚಟ್ಟಿ ಜಾತ್ರೆಗೆ ತಂದೆ ಮಕ್ಕಳ ಬೆಟ್ಟೆ. ಏ ಭಂಡಾರ, ಏ ಭಂಡಾರ ಸೂರಣಿಗೆ ಬಂತ ಮುಗಿಲ ಮೊಟ್ಟೆ, ಭಂಡಾರ ಸೂರಣಿಗೆ ಬಂತ ಮುಗಿಲ ಮೊಟ್ಟೆ, ಚೌಕಿ ಹೊತ್ತ ತಕ್ಕ ತಯ್ಯ ಕುಣದ ಏರರ ಕಟ್ಟೆ, ಚೌಕಿ ಹೊತ್ತ ತಕ್ಕ ತಯ್ಯ ಕುಣದ ಏರರ ಕಟ್ಟೆ.
ಏ ಬಿಜಾಪುರ ಜಿಲ್ಲ ನಂದು ಹಿಪ್ಪರಗಿ ಪ್ಯಾಟೆ, ಸುಕ್ಷೇತ್ರ ಅಮೋಘ ಸಿದ್ಧನ ಗುಡಿಯ ಬಾಳ ಕಟ್ಟೆ. ಏ ಬಿಜಾಪುರ ಜಿಲ್ಲ ನಂದು ಹಿಪ್ಪರಗಿ ಪ್ಯಾಟೆ, ಸುಕ್ಷೇತ್ರ ಇಂಗಳಿಗೋರಾಗ ಸನ್ಗೊಂಡ ಗುಡಿಯನ ಕಟ್ಟೆ. ಏ ಕೆಂಚಣ ಮಾಸ್ತರ, ಆಹಾ ಕೆಂಚಣ ಮಾಸ್ತರ, ಏ ಕೆಂಚಣ ಮಾಸ್ತರ ಬರದಾರ ಹೊಸ ಹೊಸ ದಾಟೆ. ಕೆಂಚಣ ಮಾಸ್ತರ ಬರದಾರ ಹೊಸ ಹೊಸ ದಾಟೆ, ಜ್ಯೋತಿ ಹಾಡಿದಾಗ ತಾವ ದೇವರ ಬೆಟ್ಟೆ, ಜ್ಯೋತಿ ಹಾಡಿದ್ರಾದಂಗ ದೇವರ ಬೆಟ್ಟೆ. ಏ ಬಿಜಾಪುರ ಜಿಲ್ಲ ನಂದು ಹಿಪ್ಪರಗಿ ಪ್ಯಾಟೆ, ಸುಕ್ಷೇತ್ರ ಎಂಗಳಿಗೋರಾಗ ಅಮ್ಮಗೆ ಗುಡಿಯ ಕಟ್ಟೆ. ಏ ಬಿಜಾಪುರ ಜಿಲ್ಲ ನಂದು ಹಿಪ್ಪರಗಿ ಪ್ಯಾಟೆ, ಸುಕ್ಷೇತ್ರ ಇಂಗಳಿಗೋರಾಗ ಸನ್ಗೊಂಡ ಗುಡಿಯ ಕಟ್ಟೆ. ಏ ಕೆಂಚಣ ಮಾಸ್ತರ ಬರದಾರ ಹೊಸ ಹೊಸ ದಾಟೆ. ಕೆಂಚಣ ಮಾಸ್ತರ ಬರದಾರ ಹೊಸ ಹೊಸ ದಾಟೆ, ಜ್ಯೋತಿ ಹಾಡಿದ್ರ ದೇವರ ಆದಂಗೋ ಬೆಟ್ಟೆ, ಜ್ಯೋತಿ ಹಾಡಿದ್ರ ದೇವರ ಆದಂಗೋ ಬೆಟ್ಟೆ. ನಾನೇ ನಂದಿಲ್ಲ ಬಾರೋ ನನ್ನ ಅಮ್ಮಗ ಸಿದ್ಧ ಎನ್ನ ಮ್ಯಾಲ ದಯ ತೋರೋ. ಆ ನಾನೇ ನಂದಿಲ್ಲ ಬಾರೋ ನನ್ನ ಮಾಳಿಂಗರಾಯ ಎನ್ನ ಮ್ಯಾಲ ದಯ ತೋರೋ. ಆ.